ಪ್ರಥಮದಲ್ಲಿ ನನ್ನ ಆರಾಧ್ಯ ದೈವವನ್ನ, ಆರಾಧ್ಯ ಗುರುಗಳನ್ನ ಹೃದಯದಿಂದ ಸ್ಮರಿಸಿ, ಈ ಭವ್ಯ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಯಡ್ರಾಮಿಯ ಪೂಜ್ಯರ ಶ್ರೀಚರಣಕ್ಕೆ ಪ್ರಣಮಟ್ಟು, ಈ ಕಾರ್ಯಕ್ರಮದ ಅತಿಥಿಗಳಾಗಿರ್ತಕ್ಕಂಥ ಲಾಲ್ ಹುಸೇನ್ ಕಂಕಲ್ ಅವರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯ ಮಾನ್ಯರಲ್ಲಿ, ಅತಿಥಿ ಮಹೋದರರಲ್ಲಿ, ಎಲ್ಲ ಎಲ್ಲ ಜನರಲ್ಲಿರುವಂತಹ ಪರಮಾತ್ಮನಿಗೆ ನನ್ನ ಶರಣ ಶರಣಾರ್ಥಿಗಳು. ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮದ ಅಡಿಯಲ್ಲಿ ಮೊಹಮ್ಮದ್ ಪೈಗಂಬರ ಅವರ ಜೀವನ ಮತ್ತು ಅವರು ಜಗತ್ತಿಗೆ ಕೊಟ್ಟಂತ ಶಾಂತಿ ಸಂದೇಶವನ್ನ ಎಲ್ಲರೂ ಅರಿತುಕೊಳ್ಳಬೇಕು. ಅವರಿವರೆನ್ನದೇ ಎಲ್ಲರೂ ಅರಿತುಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾಕಪ್ಪ ಅಂದ್ರ ಪ್ರತಿ ಧರ್ಮಗಳು ಹೇಳೋದೊಂದನ್ನೇ, ಅಹಿಂಸೋ ಪರಮೋ ಧರ್ಮ ಅಂತಾನೆ ಹೇಳಿದ್ದು. ಹಿಂಸೆ ಮಾಡಬೇಡ್ರಿ, ಒಬ್ರಿಗೊಬ್ರು ಎಲ್ಲರಿಗೂ ಹೊಂದಾಣ್ಕೊಂಡು ಹೋಗ್ಬೇಕು. ಇದಕ್ಕೆ ಬೆಸ್ಟ್ ಉದಾಹರಣೆ ಏನಪ್ಪಾ ಅಂದ್ರೆ, ನಾನು ಈಗ ಹೆಚ್ಚಿನ ಸಮಯ ಇಲ್ಲ ಇಲ್ಲಿ ಮಾತಾಡುವಂಥದ್ದು. ನಾವು ಇಡೀ ಜಗತ್ತು ಕಂಡಂತ ಒಬ್ರು A P J Abdul Kalam ಅವರು ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ, ಇದೇ ರೀತಿ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮ. ಹೋದಂತ ಸಂದರ್ಭದಲ್ಲಿ ಅವರು ಸಂದೇಶವನ್ನು ಯಾವ ರೀತಿ ಕೊಟ್ಟರು ಜನರಿಗೆ ಅಂದ್ರ, ಆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ನಂತರದಲ್ಲಿ ಅವ್ರಿಗೆ ಈ ಸದ್ ಹೆಂಗ್ ಕಂಕಲ್ ಅವ್ರು ಮಾತಾಡಿದ್ರು, ಹಂಗ ಮಾತಾಡುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಯಾಕೆ ಒಂದಾಗಿರ್ಬೇಕು, ಎಲ್ಲರೂ ಒಂದೇ ಅಂತ ಯಾಕೆ ಅಂತೀವಿ ಅಂದ್ರ, ಮುಸ್ಲಿಂ ಆಗಿರುವಂತ ನಾನು, ಅವ್ರು ಹೇಳುವಂತ ಮಾತು, ಮುಸ್ಲಿಂ ಆಗಿರುವಂತ ನಾನು ಹಿಂದೂ ಆಗಿರುವಂತ ದೀಪವನ್ನ, ಮುಸ್ಲಿಂ ಸಂಕೇತವಾಗಿರುವಂತ ನಾನು ಹಿಂದೂ ಸಂಕೇತವಾಗಿರುವಂತ ದೀಪವನ್ನ ಕ್ರಿಶ್ಚಿಯನ್ ಸಂಕೇತವಾಗಿರುವಂತ ಮೊಂಬತ್ತಿಯಿಂದ ಹಚ್ಚಿದ್ದೇನೆ ಅಂತ ಹೇಳ್ತಾರೆ ಆ ಕಾರ್ಯಕ್ರಮದಲ್ಲಿ.
नहीं वाटर प्रूफ है नहीं वाटर प्रूफ रहने ये टाइम नहीं मिलता फिर। शाल लेकर शाल शाल हाँ शाल शाल मुश्किल कैमरा हाँ कैमरा मुश्किल अंदर भी चलते क्या आप नहीं ओल्ड लोग फोटो रहते हैं जाने के बाद जाते हो हमें क्या कर सकते हैं, टाइम हमारा नहीं।
ಅದಕ್ಕ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ಬೇಕಂದ್ರೆ ಮೂರು ಧರ್ಮಗಳ ಸಂಕೇತಗಳು, ಎಲ್ಲಾ ಧರ್ಮಗಳ ಸಂಕೇತಗಳು ಬೇಕು. ಹಂಗ ನಾವೆಲ್ಲರೂ ಒಂದಾಗಿದ್ವಿ ಅಂದ್ರೆ ಎಂತ ಕಾರ್ಯಕ್ರಮಗಳಾಗಿರ್ಬೋದು, ರಾಷ್ಟ್ರ ಆಗಿರ್ಬೋದು, ಸಮಾಜ ಆಗಿರ್ಬೋದು ಸ್ವಸ್ಥವಾಗಿರ್ತದೆ ಅನ್ನೋದಕ್ಕೆ ಇದು ಇದು ಇದೊಂದು ಒಳ್ಳೆ ಉದಾಹರಣೆ A P J Abdul Kalam ಅವರು ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಇವರು ಮೊಹಮ್ಮದ್ ಪೈಗಂಬರ್ ಅವರು ತಮ್ಮ ಕೊನೆಯ ಸಂದೇಶದಲ್ಲಿ ಎಲ್ಲರಿಗೆ ಎಲ್ಲ ಶಿಕ್ಷಣ ವ್ಯವಸ್ಥೆ ಬಗ್ಗೆ, ಮಹಿಳೆಯರ ಬಗ್ಗೆ, ಮಹಿಳೆಯರಿಗೆ ಶಿಕ್ಷಣ ಸಿಗ್ಬೇಕು, ಸಮಾನತೆ ಸಿಗ್ಬೇಕಂತ ಹೇಳಿ ಹೇಳಿದ್ರು. ಮತ್ತೆ ಮಕ್ಕಳಿಗೆ ಮಕ್ಕಳ ವಿಚಾರದಲ್ಲಿ ಒಂದು ಮಾತು ಹೇಳ್ತಾರೆ ನೋಡಿ, ಇದಕ್ಕಿಂತ ದೊಡ್ಡದಾಗಿ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ನಾವು ಇನ್ನೂ ಹೆಚ್ಚಿನದಾಗಿ ಅವ್ರ ಬಗ್ಗೆ ಸರ್ಚ್ ಮಾಡೋಂಥದ್ದಾಗ್ಲಿ ಇದು ಮಾಡೋಂಥ ಅವಶ್ಯಕತೆ.
हाँ अंदर जा अंदर रुको रुको रहने दो, नहीं आता जी, क्लियर नहीं आता, इसलिए ट्राई करो, बहुत क्लियर नहीं आता, नहीं आता नहीं आता क्लियर, इसलिए बोल रहा हूँ।
ಇದು ಒಂದು ಮಾತನ್ನ ನಾವು ತಿಳ್ಕೊಂಡ್ಬಿಟ್ರ ಅವ್ರು ಏನಿದ್ರು ಅವ್ರ ವ್ಯಕ್ತಿತ್ವ ಎಂತದಿತ್ತು ಅಂತ ಗೊತ್ತಾಗಿರ್ತದೆ. ಏನಂದ್ರ, ಮಕ್ಕಳಿಲ್ಲದ ಬಂಜೆಯ ಮುಂದೆ, ಮಕ್ಕಳಿಲ್ಲದ ಬಂಜೆಯ ಮುಂದೆ ನಿನ್ನ ಮಕ್ಕಳನ್ನ ಮುದ್ದಾಡಬೇಡ ಅಂತ ಹೇಳ್ತಾರ ಅವ್ರು.
बड़ा मुद्दा हुआ था वो क्या हुआ था वो।
ನಿನ್ನ ಮಕ್ಕಳನ್ನ ಮುದ್ದಾಡಬೇಡ ಅಂತ ಹೇಳ್ತಾರೆ. ಯಾಕಂದ್ರ ಮಕ್ಕಳಿಲ್ಲಾರ್ದ ಬಂಜೆಗೆ ನಿನ್ನ ಮಕ್ಕಳು ನೋಡಿದ್ರ ನೋವಾಗ್ತದ ಅಂತ ಹೇಳ್ತಾರೆ. ಅದನ್ನೇ ಇತ್ತೀಚೆಗೆ ಇಲ್ಲೇ ನಮ್ಮ ಪಕ್ಕದಲ್ಲಿರುವಂತ ಕಡಪ ಮಡಿವಾಳಪ್ಪನವರು ಅದನ್ನೇ ಸ್ವಲ್ಪ ಸ್ವಲ್ಪ ನಮ್ಮ ಇದ್ರಲ್ಲಿ ಹೇಳ್ಬೇಕಂದ್ರ, ಬಂಗಾರ ಬಳಿ ತೊಟ್ಟ ಬಡವರನ್ನ ಬೈಬೇಡ, ಬಂಗಾರ ಬಳಿ ತೊಟ್ಟ ಬಡವರನ್ನ ಬೈಬೇಡ, ಬಂಗಾರ ನಿನಗ ಸ್ಥಿರವಲ್ಲ ಮಧ್ಯಾಹ್ನದ ಬಿಸಿಲು, ಬಂಗಾರ ನಿನಗ ಸ್ಥಿರವಲ್ಲ ಮಧ್ಯಾಹ್ನದ ಬಿಸಿಲು ತಡವಲ್ಲ ಅಂತ ಹೇಳ್ತಾರ. ಹಂಗ ಪ್ರತಿ ಧರ್ಮದಲ್ಲೂ ಕೂಡ ನಮ್ಮ ಕಡಪ ಮಡಿವಾಳಪ್ಪನವ್ರ ಕೈಯಾಗಿ ಚನ್ನೂರ್ ಜಲಾಲ್ ಸಾಹೇಬ್ರು ಆಗಿ ಹೋದ್ರು. ಈ ನಮ್ಮಲ್ಲಿ ಭಾವೈಕ್ಯತೆಯಲ್ಲಿ ಕೆಲವೊಂದು ದೇವಸ್ಥಾನಗಳಲ್ಲಿ ಇವತ್ತಿಗೂ ಕೂಡ ನಾವು ದರ್ಗಾಗಳನ್ನ ನಮ್ಮ ನಮ್ಮ ಮಟ್ಟಕ್ಕೂ ಸಹ ಮುಸ್ಲಿಂ ಬಾಂಧವರು ಭಕ್ತರಿದ್ದಾರ, ಪಟ್ಟಿ ಕೊಡ್ತಾರ, ಕಾರ್ಯಕ್ರಮ ಇದ್ದಾಗ ಓಡಾಡ್ತಾರ. ನಾವೆಲ್ಲರೂ ಹೆಂಗ್ ಬಂದಿವಪ್ಪ ಅಂದ್ರೆ ಅನ್ಕಂದ್ರ ಲೆಕ್ಕದಾಗ ಬಂದೀವಿ ಕಾರ್ಯಕ್ರಮ ಮಾಡುವಂತ ಸಂದರ್ಭದಾಗಲಿ, ನಮ್ಮ ಮಠಕ್ಕೆ ಬಂದವರಾಗ್ಲಿ. ಯಾಕಂದ್ರ ಒಬ್ಬ ವ್ಯಕ್ತಿನಿ ಶ್ರೀಮಂತಿಗೋ ದೊಡ್ಡವಿಗೋ ದೊಡ್ಡ ಯಾವ್ದ್ರಿಂದ ಅಳಿತಾರೆ ಜನ ಅಂದ್ರ, ನಿನ್ನೆದುರುಗಡೆ ಒಬ್ಬ ವ್ಯಕ್ತಿ ಬಂದಾಗ ನೀನು ಅವನಿಗೆ ಎಷ್ಟು ಸಂಸ್ಕಾರ ಕೊಟ್ಟು ಎಷ್ಟು ಗೌರವ ಕೊಟ್ಟು ಒಬ್ಬ ಮನುಷ್ಯನಲ್ಲಿ ಮನುಷ್ಯತ್ವವನ್ನ ಕಂಡಿಗೆ, ಮನುಷ್ಯನಲ್ಲಿ ಮನುಷ್ಯನನ್ನ ಕಂಡಿಗೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗ್ತೈತೆ.
ಫುಲ್ಲ ಟೈಮ್ ಕ್ಲಿಯರ್ ಕೆಟ್ಟ ಕ್ಲಿಯರ್ ಅದ ಫೋನ್.
ನಾವು ಮನುಷ್ಯರಲ್ಲಿ ಮನುಷ್ಯತ್ವವನ್ನು ಕಾಣುವಂಥದ್ದು ಬಹಳ ಇಲ್ಲಿ ಅರ್ಥ ಆಗ್ತೈತೆ. ಆ ರೀತಿ ಮೊಹಮ್ಮದ್ ಪೈಗಂಬರ್ ಅವರು ಸಂದೇಶ ಕೊಟ್ರು. ಆ ಒಂದು ಅವರ ಸಂದೇಶಗಳು ಇಡೀ ಜಗತ್ತಿಗೆ ನಾವಿವತ್ತು ಸಾರ್ಬೇಕಾದಂತ ಸಂದರ್ಭ. ಈ ಮಳೆ ಸ್ವಲ್ಪ ಇದು ಕೊಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ. ಆದ್ರೂ ಕೂಡ ಇಲ್ಲೇನು ಇಷ್ಟು ಜನ ಕುಂತೀರಿ, ಅಲ್ಲಿ ನಿಂತು ಕೇಳಕತ್ತೀರಿ, ಸಂದೇಶಗಳು ಕೇಳ್ಬೇಕಂತಾನೆ ಬಂದಿರಿ. ಶಾಂತಿಯ ಸಂದೇಶಗಳು ಜಗತ್ತಿಗೆ ಎಲ್ಲಾ ಧರ್ಮಗಳು, ಎಲ್ಲಾ ಧರ್ಮ ಗ್ರಂಥಗಳು. ನಮ್ಮಲ್ಲಿ ಮೌನೇಶ್ವರರು ಬಂದ್ರು, ಅಲ್ಲಿ ಕೂಡ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತ ಐತಿ. ನಮ್ಮ ಭಾಗದಲ್ಲಿ ಸುತ್ತಮುತ್ತ ನೋಡಿ ನಾವೆಲ್ಲರೂ ಚಂದೇವಿ. ಯಾರು ಇಲ್ಲಿ ಏನ್ ಆಗಲೇ ನಮ್ಮ ಕಂಕಲ್ ಅವ್ರು ಹೇಳಿದ್ರು, ನಾವೆಲ್ಲರೂ ಒಂದೇವಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಮ್ಮ ನಾಷ್ಟಿಗೆ ಯಾಕಂದ್ರ ಅಂದ್ರೆ ಎಲ್ಲರೂ ಒಂದೇ, ಇಲ್ಲಿ ಎಲ್ಲರೂ ಬರ್ಬೋದು, ಎಲ್ಲರೂ ಇರ್ಬೋದು. ಆದ್ರೆ ಮೊಹಮ್ಮದ್ ಪೈಗಂಬರ್ ಹೇಳ್ದಂಗ ಯಾರಿಗೆ ತೊಂದರೆ ಕೊಡ್ಬ್ಯಾಡ್ರಿ, ಯಾರಿಗೆ ನೋವು ಮಾಡ್ಬ್ಯಾಡ್ರಿ. ನಿಮ್ಮ ಧರ್ಮದ ಆಚರಣೆ ಅವ್ರೇನ್ ಹೇಳ್ತಾರ, ನನ್ನ ತಾಯಿ ಶ್ರೇಷ್ಠ ಅಂತ ಹೇಳುವ ಹಕ್ಕು ನನಗೈತಿ, ನನ್ನ ತಾಯಿ ಶ್ರೇಷ್ಠ ಅಂತ ಹೇಳುವ ಹಕ್ಕು ನನಗೈತಿ, ಮತ್ತೊಬ್ಬರ ತಾಯಿ ಕನಿಷ್ಠ ಅಂತ ಹೇಳುವ ಹಕ್ಕು ನಮಗಿಲ್ಲ. ನನ್ನ ಧರ್ಮ ನನಗೆ ಶ್ರೇಷ್ಠ, ನಿಮ್ಮ ಧರ್ಮ ನಿಮಗೆ ಶ್ರೇಷ್ಠ. ಆದ್ರ ಧರ್ಮವನ್ನ ಹೊರತುಪಡಿಸಿ ನಾವು ಬಂದು ಏನಾಗ್ಬೇಕಂದ್ರೆ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡ್ಬೇಕು. ಬಾವಿ ಒಳಗಿನ ಕಪ್ಪೆ ಆದವರಿಂದ ಜಗತ್ತಿನಾಗ ಜಗಳ ನಡೆದೈತಿ. ನಮ್ಮದು ದೊಡ್ಡದು, ನಮ್ದು ದೊಡ್ಡದು, ಯಾರ್ದು ದೊಡ್ಡದಲ್ಲ, ಎಲ್ಲರದು ದೊಡ್ಡದೇ. ಯಾಕ ನಿನ್ನ ತಾಯಿ ಸಣ್ಣಕ್ಕೆ ಹೆಂಗ್ ಆಗ್ತಾಳೆ, ನನ್ನ ತಾಯಿ ದೊಡ್ಡಕ್ಕೆ ಹೆಂಗ್ ಆಗ್ತಾಳೆ? ನನ್ನ ತಾಯಿ ನನಗ್ ದೊಡ್ಡ ಅಕ್ಕಿ, ನಿಮ್ಮ ತಾಯಿ ನಿಮ್ಗೆ ದೊಡ್ಡ ಅಕ್ಕಿ. ಹಂಗ ನಮ್ಮ ನಮ್ಮ ತಾಯಿಯರಿಗೆ ಗೌರವ ನಾವು ಕೊಡ್ಬೇಕು, ಮತ್ತೊಬ್ಬರ ತಾಯಿಯನ್ನ ಅಕ್ಕ ತಂಗಿಯರ ರೀತಿ ಕಾಣ್ಬೇಕು. ಹಂಗ ನಮ್ಮ ಧರ್ಮವನ್ನ ನಮ್ಗೆ ತಂದೆ ರೀತಿ ತಾಯಿ ರೀತಿ ಹೆಂಗ್ ಕಾಣ್ತೇವೆ, ಮತ್ತೊಬ್ಬರ ಧರ್ಮವನ್ನ ನಾವು ಅಕ್ಕ ತಂಗಿಯ ರೀತಿ ಕಾಣಬೇಕು. ಅದಕ್ಕೆ ನಾವು ಗೌರವ ಕೊಡ್ಬೇಕಂತ ಹೇಳ್ತಾ ಹೆಚ್ಚಿನ ಸಮಯದಿಂದ ಎಡ್ರಾಮ್ ಪೂಜಾರ ಮಾತಾಡ್ಬೇಕಾಗಿದೆ. ನಾನು ಎರಡು ಮಾತು ವಿರಾಮ ನೀಡ್ತಾ ಇದ್ದೀನಿ. ಸನ್ಮಂಗಳಾನುಭವ.